Audio Jungle.
ನಮಸ್ಕಾರ ಪ್ರೇಕ್ಷಕರೇ, ಟಿ ನೈನ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘ ಜಿಲ್ಲಾ ಘಟಕದ ಉದ್ಘಾಟನೆ ಮತ್ತು ಪದಗ್ರಹಣ ಹಾಗೂ ಮಾನ್ಯ ಕಾರ್ಮಿಕ ಸಚಿವರಿಗೆ ಸನ್ಮಾನ ಹಾಗೂ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಮಹಿಳಾ ನೌಕರರ ಬಲವರ್ಧನೆ ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನು ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಶಿವಾಲಯ ಹಾಲ್, ದರಾ ಬೇಂದ್ರೆ ರೋಡ್, ಸಾಧನಕೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರು ಶ್ರೀಮತಿ ರಮಾ ಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಡಾಕ್ಟರ್ ಶೈಲಜಾ ಸಿ ವಿ, ಜಿಲ್ಲಾಧ್ಯಕ್ಷರು ಶ್ರೀಮತಿ ಪರ್ವೀನ್ ಬಾನು, ಜಿಲ್ಲಾ ಗೌರವಾಧ್ಯಕ್ಷರು ಶ್ರೀಮತಿ ವೀಣಾ ಹೊಸಮನಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಮತಿ ಸುವರ್ಣ ಚೀಟಿನ್, ಜಿಲ್ಲಾ ಉಪಾಧ್ಯಕ್ಷರು ಶ್ರೀಮತಿ ಶಾಂತಾ ಶಿವಣ್ಣವರ್, ಜಿಲ್ಲಾ ಉಪಾಧ್ಯಕ್ಷರು ಸುಕನ್ಯಾ ಕಲ್ಲೂರ್, ಜಿಲ್ಲಾ ಕೋಶಾಧ್ಯಕ್ಷರು ಶ್ರೀಮತಿ ಪದ್ಮಾವತಿ ಚಿತ್ತರಗಿ, ಜಂಟಿ ಕಾರ್ಯದರ್ಶಿಗಳು, ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರ ಸಂಘ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ನಾವು ಪ್ರಾರಂಭವನ್ನ ಮಾಡಿದ್ವಿ. ಇದು ರಾಜ್ಯ ಮಟ್ಟದ ಸಂಘಟನೆ. ಸೊ ಇವರು ರಾಜ್ಯಾಧ್ಯಕ್ಷರು ರಮಾ ಮೇಡಮ್ ಅಂತ, ಇವರು ಜಿಲ್ಲಾ ಅಧ್ಯಕ್ಷರು ಪರ್ವಿನ್ ಬಾನು ಅಂತ, ಇವರು ವೀಣಾ ಹೊಸಮನಿ ಗೌರವ ಅಧ್ಯಕ್ಷರು, ಇವರು ನಂದಿನಿ ಸನ್ಬಾಳ್ ಅಂತ ಹೇಳಿ ಗುಲ್ಬರ್ಗಾ ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯ ಉಪಾ ಉಪಾಧ್ಯಕ್ಷರು, ಇವರು ಪದ್ಮಶ್ರೀ ಜಂಟಿ ಕಾರ್ಯದರ್ಶಿ ಮತ್ತು ಇವರು ಎಲ್ಲರೂ ಕೂಡ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಅಧ್ಯಕ್ಷರು, ತಾಲೂಕು ಪದಾಧಿಕಾರಿಗಳು. ನಾವು ಈ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಮಹಿಳಾ ನೌಕರರ ಸಂಘವನ್ನ ಮಾಡ್ಬೇಕು ಅನ್ನೋ ಒಂದು ಪ್ರಯತ್ನವನ್ನ ಮಾಡಿದ್ದು, ನಾವು ಇದು ಯಾವುದೇ ಪುರುಷರನ್ನ ವಿರೋಧ ಮಾಡಕ ಅಂತ ಮಾಡಿದಂತಹ ಸಂಘವಲ್ಲ. ನಮ್ಮದೇ ಆದಂತಹ ಕೆಲವು ಸಮಸ್ಯೆಗಳನ್ನ ನಮ್ಮದೇ ವೇದಿಕೆಯಲ್ಲಿ ನಾವು ಚರ್ಚಿಸಿದಾಗ ಅದಕ್ಕೆ ನಾವು ಪರಿಹಾರವನ್ನ ಕಂಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವು ಕಾರ್ಯಗತರಾಗೋಣ. ನಮ್ಮದೇ ದುಃಖ, ದುಮ್ಮಾನ, ಸುಖ, ಸಂತೋಷ, ಸೊ ಸಿನಿಕತೆ ಇವೆಲ್ಲವನ್ನ ಒಂದು ಹೇಳ್ಕೊಳ್ಳೋದಕ್ಕೆ ಒಂದು ವೇದಿಕೆ ಬೇಕಾಗಿತ್ತು. ಆದ್ರಿಂದ ನಾವು ಈ ವೇದಿಕೆಯನ್ನ ಸೃಷ್ಟಿ ಮಾಡ್ಕೊಂಡೆ. ಇವತ್ತು ಮಹಿಳೆ ರಾಜ್ಯ, ರಾಷ್ಟ್ರ ಮಟ್ಟ ಏತಕ್ಕೆ ವಿಶ್ವದಲ್ಲೇ ಮಹಿಳೆ ಒಂದು ಉನ್ನತವಾದಂತಹ ಸ್ಥಾನವನ್ನ ಪಡ್ಕೊಂಡಿದ್ದಾಳೆ. ತನ್ನದೇ ಆದಂತಹ ಶಕ್ತಿಯ ಮೂಲಕ ಸಮಾಜದಲ್ಲಿ ಒಂದು ಆರೋಗ್ಯಕರವಾದಂತಹ ವಾತಾವರಣವನ್ನ ನಿರ್ಮಾಣ ಮಾಡೋದ್ರಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿದ್ದಾಳೆ. ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಮಹಿಳೆ ತನ್ನದೇ ಆದ ಸಾಧನೆಗಳನ್ನ ಮಾಡೋದ್ರ ಜೊತೆಗೆ ಇತಿಹಾಸದ ಪುಟದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿಸಿದ್ದಾಳೆ. ಮುಟ್ಟನ್ನ ಮೆಟ್ಟಿ ಮುಗಿಲಕ್ಕೆ ಎತ್ತರ ಏರ್ತೀನಿ ಅನ್ನೋ ಒಂದು ಕನಸನ್ನ ಮಹಿಳೆ ಕಾಣ್ತಾ ಇದ್ದಾಳೆ. ಇತ್ತೀಚೆಗೆ I C ಸಿಯಲ್ಲಿ ವಿಶ್ವಕಪ್ ತನ್ನದಾಗಿಸ್ಕೊಂಡಿದ್ದು ಮಹಿಳೆಯ ಗರಿಮೆಗೆ ಇನ್ನೊಂದು ಒಂದು ಸಂತೋಷದ ಸಂಗತಿ. ಒಂಬತ್ತು ದಿನಗಳ ಕಾಲ ಇರ್ಬೇಕು ಅಂತ ಬಾಹ್ಯಾಕಾಶಕ್ಕೆ ಹೋದಂತಹ ಹೆಣ್ಣು ಮಗಳು ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿ ಇದ್ಲು ಬಂದ್ಲು. ಅದಕ್ಕೆ ಕಾರಣ ಆಕೆಯಲ್ಲಿರುವಂತಹ ಮನೋಸ್ಥೈರ್ಯ, ಆಕೆಯಲ್ಲಿರುವಂತಹ ಛಲ, ಇವೆಲ್ಲವನ್ನ ಮಹಿಳೆ ಒಟ್ಟುಗೂಡಿಸ್ಕೊಂಡು ಬಂದಿದ್ದಾಳೆ. ಆದ್ದರಿಂದ ಮಹಿಳೆ ಇನ್ನೂ ಸಮಾಜದಲ್ಲಿ ಹೆಚ್ಚು ಹೆಚ್ಚು ಪ್ರಮುಖ ಪಾತ್ರವನ್ನ ವಹಿಸ್ಬೇಕು, ಮಹಿಳೆಯರಲ್ಲಿ ಒಂದು ಕಾನೂನಿನ ಅರಿವನ್ನ ಮುಗ್ ಮುಗ್- ಮೂಡಿಸ್ಬೇಕು ಮತ್ತು ಎಲ್ಲಾ ಮಹಿಳೆಯರು ಒಂದೇ ವೇದಿಕೆಯಲ್ಲಿ ಬರಬೇಕು ಅನ್ನೋ ಒಂದು ಪರಿಕಲ್ಪನೆ ಇಟ್ಕೊಂಡು, ಜೊತೆಗೆ ಸಾಮಾಜಿಕ ಕೆಲಸಗಳನ್ನ ಮಾಡ್ಬೇಕು, ಮಹಿಳೆಯರ ಧ್ವನಿ ಆಗ್ಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು, ಜೊತೆಗೆ ನಮ್ಮದೇ ಆದಂತಹ ಸರ್ಕಾರ ನೀಡುವಂತಹ ಏನು ಆದೇಶಗಳಿರ್ತದೆ ಅದನ್ನ ನಾವು ಕಾಲ ಕಾಲಕ್ಕೆ ಜನರಿಗೆ ತಲುಪಿಸುವ ಮೂಲಕ ಸಮುದಾಯದ ಮಹಿಳೆಯರಲ್ಲೂ ಕೂಡ ಅವೇರ್ನೆಸ್ ಅನ್ನ ಉಂಟು ಮಾಡಬೇಕು ಅನ್ನೋ ಒಂದು ಎಲ್ಲಾ ದೃಷ್ಟಿಕೋನವನ್ನ ಇಟ್ಕೊಂಡು ಈ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರವನ್ನ ಸಂಘವನ್ನ ಸ್ಥಾಪನೆ ಮಾಡಿದ್ವಿ. ಈಗ ಎಲ್ಲಾ ಜಿಲ್ಲೆಗಳಲ್ಲೂ ನಾವು ಜಿಲ್ಲಾ ಘಟಕ, ತಾಲೂಕು ಘಟಕಗಳನ್ನು ಕೂಡ ನಾವು ಮಾಡಿದ್ವಿ. ರಾಜ್ಯ ಮಟ್ಟದಲ್ಲೂ ಕೂಡ ನಾವು ಒಂದು ಸೆಮಿನಾರ್ ಅನ್ನ ಮಾಡಿ ಅಲ್ಲಿ ಸಾಧಕರನ್ನ ಗುರುತಿಸಿ ಸುಮಾರು ಐವತ್ತಕ್ಕೂ ಹೆಚ್ಚು ಸಾಧಕರಿಗೆ ನಾವು ಬೆಂಗಳೂರಿನಲ್ಲಿ ನಾವು ಗೌರವವನ್ನ ಸಲ್ಲಿಸಿದ್ವಿ. ಸೊ ಇದನ್ನ ನಾವು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ, ಇನ್ನು ಕೆಲವು ಜಿಲ್ಲೆಗಳಲ್ಲಿದೆ, ಆ ಜಿಲ್ಲೆಗಳೆಲ್ಲ ಮುಗಿಸಿ ಮತ್ತೊಮ್ಮೆ ನಾವು ರಾಷ್ಟ್ರ ಮಟ್ಟದಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಕೆಲಸವನ್ನ ಮಾಡೋದ್ರ ಜೊತೆಗೆ ಸೊ ಮಹಿಳೆಯರು ಸಮಾಜದಲ್ಲಿ ಸಮಾಜದ ಮುಖ್ಯವಾಹಿನಿಗೆ ಹೆಚ್ಚು ಹೆಚ್ಚು ಬರಬೇಕು, ರಾಜಕೀಯದಲ್ಲೂ ಕೂಡ ಮಹಿಳೆಯರು ತೊಡಗಿಸ್ಕೊಳ್ಬೇಕು, ಆ ನಿಟ್ಟಿನಲ್ಲಿ ಅವರನ್ನ ಒಂದು ಕಾರ್ಯೋನ್ಮುಖರಾಗುವಂತೆ ಒಂದು ಬೆಂಬಲಿಸಬೇಕು ಅನ್ನುವ ಒಂದು ಎಲ್ಲವನ್ನ ದೃಷ್ಟಿಕೋನವನ್ನ ಇಟ್ಕೊಂಡು ನಾವು ಈ ಸಂಘಟನೆ ಮೂಲಕ ಕೆಲಸವನ್ನ ಮಾಡ್ತೀವಿ. ಇದೊಂದು ಪುರುಷರು ಮತ್ತು ಮಹಿಳೆಯರು ಜೊತೆ ಜೊತೆಯಲ್ಲಿ ಹೋಗುವಂತಹ ಒಂದು ಸಂಘಟನೆ ನಮ್ಮದು. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಗ- ಗ- ಕೀಳಲ್ಲ, ಎಲ್ಲರೂ ಕೂಡ ಒಂದೇ ಸಮಾನತೆಯ ಒಂದು ದೃಷ್ಟಿಕೋನದಿಂದ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರ ಒಂದು ಮನಸ್ಥಿತಿಯನ್ನ ಗೊ- ಪರಿಗಣಿಸಿ ನಮಗೆ ಸಂವಿಧಾನಾತ್ಮಕವಾಗಿ ಹಕ್ಕುಗಳನ್ನ ನೀಡಿದ್ರು. ಆ ಹಕ್ಕುಗಳನ್ನ ಪಡೆಯುವುದರ ಮೂಲಕ ನಾವು ಸಮಾಜದ ಮುಖ್ಯ ವಾಹಿನಿಯಲ್ಲಿ ನಾವು ತೊಡಗಿಸ್ಕೊಂಡು ಕೆಲಸ ಮಾಡೋದಕ್ಕೆ ಉದ್ದೇಶವನ್ನ ಇಟ್ಕೊಂಡು ಈ ಸಂಘವನ್ನ ನಾವು ಮಾಡ್ಕೊಂಡಿದೀವಿ. ನಾವು ಎಲ್ಲಾ ಮಹಿಳೆಯರು ಕೂಡ ಒಂದು ವೇದಿಕೆ, ನಾವೆಲ್ಲೋ ಹುಟ್ಟಿದ್ವಿ, ಎಲ್ಲೋ ಬೆಳೆದ್ವಿ, ಈ ವೇದಿಕೆಯ ಮೂಲಕ ನಾವು ಒಂದು ಕುಟುಂಬವಾಗಕ್ಕೆ ಹೊರಟಿದೀವಿ. ಇದು ನಮ್ಗೆಲ್ಲರಿಗೂ ಕೂಡ ಹೆಮ್ಮೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಒಂದೇ ಅಕ್ಕ ತಂಗಿಯರು ಅನ್ನುವ ಒಂದು ಮನಸ್ಥಿತಿಯಿಂದ ನಾವು ಸಾಮಾಜಿಕ ಕೆಲಸ ಜೊತೆ ಜೊತೆಗೆ ಸರ್ಕಾರ ನೀಡುವಂತಹ ಕೆಲಸವನ್ನ ನಾವು ಮಾಡೋದಕ್ಕೆ ನಮ್ಮ ಜವಾಬ್ದಾರಿಯನ್ನ ಮಾಡೋದ್ರಲ್ಲಿ ನಾವು ಕಾರ್ಯೋನ್ಮುಖವಾಗುವಂತಹ ಒಂದು ಪರಿಕಲ್ಪನೆಯಲ್ಲಿ ನಾವೆಲ್ಲರೂ ಇದ್ದೀವಿ ಅಂತ ನಾನು ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ಜನತೆಗೆ ಸಂದೇಶವನ್ನ ಕೊಡೋದಕ್ಕೆ ನಾನು ಇಷ್ಟಪಡ್ತೇನೆ. ನಮಸ್ಕಾರ, ನಾನು ಡಾಕ್ಟರ್ ಶೈಲಜಾ, ಸೊ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಒಂದು ಗುರಿಯನ್ನ ಇಟ್ಕೊಂಡು ಈ ಸಂಘವನ್ನ ನಾನು ಸ್ಥಾಪನೆಯನ್ನ ಮಾಡಿದ್ವಿ. ಸೊ ನಾವೆಲ್ಲರೂ ಕೂಡ ಒಟ್ಟಾಗಿ ಈ ಸಂಘದ ಮೂಲಕ ಕೆಲಸವನ್ನ ಮಾಡ್ತೀವಿ ಅಂತ ನಿಮ್ಗೆ ತಿಳಿಸ್ತೀನಿ.
ಸಂಘಟನೆ ಯಾಕೆ ಬೇಕು ಪ್ರತಿಯೊಬ್ಬರು ಕೂಡ ಕೇಳ್ತಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗಾಗಲೇ ಇದೆ, ಆದ್ರೂ ಕೂಡ ಮಹಿಳಾ ಸಂಘಟನೆ ಯಾಕೆ ಬೇಕು ಪ್ರತ್ಯೇಕವಾಗಿ, ಎಲ್ಲಾ ಸಮಸ್ಯೆಗಳು ಕೂಡ ಅಲ್ಲೇ ಬಗೆಹರಿತಾ ಇದೆಯಲ್ಲ ಅಂತ ಹೇಳಿ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ನಾನು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜೊತೆಗೆ ಇರ್ತಕ್ಕಂತ, ಅದಕ್ಕೆ ಅವರ ಸಹಕಾರದೊಂದಿಗೆ ನಾವು ಮುನ್ನಡ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂಘಟನೆ ಇದು ಅನ್ನೋದನ್ನ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಆ ಸರ್ಕಾರಿ ನೌಕರರ ಸಂಘ ಅಂತ ಹೇಳಿದಾಗ ಹೌದು, ಮಹಿಳೆಯರು ಮತ್ತೆ ಪುರುಷರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅಲ್ಲಿನ ಸಮಸ್ಯೆಗಳನ್ನ ಒಂದು ವೇದಿಕೆ ಅಂತ ಬಳಸ್ಕೊಂಡು ಕಾರ್ಯೋನ್ಮುಖರಾಗೋದು ಹೌದು. ಆದ್ರೆ ಮಹಿಳೆಯರು ನಮ್ಮ ಹತ್ರ ಬಂದು ಕೆಲವೊಂದು ಅಳಲುಗಳನ್ನ ಇಲ್ಲಿ ಸಭೆ ಸಮಾರಂಭಗಳು ಮಾಡಿದಾಗ ಅವ್ರು ಹೇಳ್ತಾರೆ, ನಮ್ಮದೇ ಆದಂತ ಪ್ರತ್ಯೇಕವಾದ ಸಮಸ್ಯೆಗಳಿದೆ. ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ, ಐದೂವರೆ ಲಕ್ಷ ಆ, ಜನಸಂಖ್ಯೆ ಏನು ನೌಕರರಿದೀವಿ ನಾವು, ಇವತ್ತು ಒತ್ತಡದಲ್ಲಿ ಕೆಲಸ ಮಾಡ್ತಕ್ಕಂತ ಒಂದು ಪರಿಸ್ಥಿತಿ ನಮ್ಗಿದೆ. ಮತ್ತೆ ಏನು ಅಂತ ಹೇಳಿದ್ರೆ, ಆ ಮಹಿಳೆಯರು ಇವಾಗ ಪುರುಷರು ನೇರವಾಗಿ ಅವರು ಕೆಲಸದ ಒತ್ತಡ ನಮಗಿಂತ ಅವ್ರಿಗೆ ಕಡಿಮೆ. ಯಾಕೆಂತಂದ್ರೆ ಮಹಿಳೆ ಮನೆ ಕುಟುಂಬದ ಜವಾಬ್ದಾರಿ ಮತ್ತೆ ಸಾಮಾಜಿಕ ಜವಾಬ್ದಾರಿಗಳ ಜೊತೆ ಜೊತೆಗೆ ತಾನು ಕೆಲಸದಲ್ಲೂ ಕೂಡ ತೊಡಗಬೇಕಾದಂತಹ ಅನಿವಾರ್ಯತೆ ಇರೋದ್ರಿಂದ ಆಕೆ ತುಂಬಾ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಆಕೆಗೆ ಒಂದು ಮಾನಸಿಕ ಸ್ಥೈರ್ಯ, ಬೆಂಬಲ ಕೊಡ್ಬೇಕಾದಂತ ಅಗತ್ಯತೆ ಮತ್ತೆ ಆಕೆಯ ಏನು ಸಮಸ್ಯೆಗಳಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದೊಂದು ವೇದಿಕೆ ಆಗುತ್ತೆ ಅನ್ನೋದಕ್ಕೆ ಎಲ್ಲರೂ ಕೂಡ ಬೆಂಬಲ ಸೂಚಿಸಿರೋದ್ರಿಂದ ಈ ಮೂಲಕ ನಾವು ರಾಜ್ಯಾದ್ಯಂತ ಸಂಘಟನೆಯನ್ನ ಕಟ್ಟಬೇಕು. ಎಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಯಾವ ಸಮಸ್ಯೆ ಇದೆ, ಯಾರೇ ಆಗ್ಲಿ, ಯಾವುದೋ ಒಂದು ಮೂಲೆಯಲ್ಲಿ ಒಬ್ಬ ಮಹಿಳೆಗೆ ತೊಂದರೆ ಆಯ್ತು ಅಂತ ಹೇಳಿದ್ರೆ ಅದು ನಮ್ಮ ಸಮಸ್ಯೆ, ನಮ್ಮ ಮಹಿಳೆಯರ ಸಮಸ್ಯೆ ಅಂತ ನಿಂತ್ಕೊಂಡು ಅದಕ್ಕೆ ಬೆಂಬಲವಾಗಿ ನಿಂತು ನಾವು ಆ ಸಮಸ್ಯೆಯನ್ನ ಬಗೆಹರಿಸೋದ್ರಲ್ಲಿ ನಾವು ದಿಟ್ಟ ಹೆಜ್ಜೆ ಇಡ್ತಾ ಇದೀವಿ. ಇದಕ್ಕೆ ಸರ್ಕಾರಿ ನೌಕರರ ಸಂಘದ ಸಹಕಾರ ಇದೆ ಅನ್ನೋದನ್ನ ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ರಾಜ್ಯಾದ್ಯಂತ ಒಂದು ಗಟ್ಟಿ ಸಂಘಟನೆಯಾಗಿ, ಮಹಿಳಾ ಸಂಘಟನೆಯಾಗಿ ರೂಪುಗೊಳ್ಳೋದ್ರಲ್ಲಿ ಯಾವುದೇ ಆ ಎರಡನೇ ಮಾತಿಲ್ಲ ಅನ್ನೋದನ್ನ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಒಗ್ಗೂಡಿಸ್ಕೊಂಡು ಹೋಗೋಣ. ರಾಜ್ಯಾದ್ಯಂತ ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಆ ಸಂಘಟನೆ ಬಲಗೊಂಡಿದೆ ಸರ್. ಆ ಆಕ್ಚುಲಿ ನಾವು ಒಂದು ವರ್ಷಕ್ಕೆ ಮುಂಚೆನೆ ಧಾರವಾಡದಲ್ಲಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಲಿಕ್ಕೆ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ವಿ. ಅದೇ ಆದಾಗ್ಯೂ ಕೂಡ ಆ ನೆವರ್ the late latest ಆಗಿ ಈ ಕಾರ್ಯಕ್ರಮನ ಇಲ್ಲಿ ಮಾಡ್ತಾ ಇದೀವಿ ಅನ್ನೋದಕ್ಕೆ ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬರೋ ವರ್ಷದೊಳಗಡೆ ಇನ್ನೂ ಎರಡು ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ಲಿಕ್ಕೆ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೀವಿ. ನಿಮ್ಮೆಲ್ಲರ ಸಹಾಯ ಸಹಕಾರ ತುಂಬಾ ಮುಖ್ಯ ಅಂತ ಭಾವಿಸ್ತಾ ಮಾಧ್ಯಮ ಪ್ರತಿನಿಧಿಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಜಿಲ್ಲಾ ಘಟಕ ಧಾರವಾಡ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮವು ಇಂದು ನಡೆಯಲಿದ್ದು, ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇದುವರೆಗೂ ಶಿಕ್ಷಕರ ಸಂಘಗಳಿದ್ವು, ಬೇರೆ ಬೇರೆ ಎಲ್ಲಾ ಇಲಾಖೆಯ ಒಂದು ಸಂಘಗಳು ಇದ್ವು. ಆದ್ರ ಮಹಿಳಾ ನೌಕರರ ಸಂಘ ಇದುವರೆಗೂ ಇರ್ಲಿಲ್ಲ ಧಾರವಾಡ ಜಿಲ್ಲೆಯಲ್ಲಿ. ಇದು ಮೊಟ್ಟ ಮೊದಲವಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಮಹಿಳಾ ನೌಕರರ ಒಂದು ಸಂಘವನ್ನ ನಾವಿಂದು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಜೊತೆಗೆ ಧಾರವಾಡ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಎಲ್ಲಾ ಇಲಾಖೆಯ ಮಹಿಳೆಯರನ್ನ ಒಂದೇ ಒಂದು ವೇದಿಕೆಯಲ್ಲಿ ತರ್ತಕ್ಕಂತಹ ಉದ್ದೇಶ ನಮ್ಮ ಈ ಒಂದು ಜಿಲ್ಲಾ ಘಟಕದಿಂದ ನೆರವೇರ್ತಾ ಇದೆ. ಜೊತೆಗೆ ನಮ್ಮ ಮಹಿಳೆಯರಲ್ಲಿ, ಮಹಿಳಾ ನೌಕರರಲ್ಲಿ ಸಮಸ್ಯೆಗಳು ಇರುವಂತಹದ್ದು ಎಲ್ಲಾದ್ರೂ ಕಂಡು ಬಂದ್ರೆ ನಮ್ಮ ಜಿಲ್ಲಾ ಘಟಕದಿಂದ, ನಮ್ಮ ರಾಜ್ಯ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ಸಹಾಯದಿಂದ ಹಾಗೂ ನೌಕರರ ಸಂಘದ ಸಹಾಯ ಸಹಾಯದಿಂದ ನಾವಿಲ್ಲಿ ಅದನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳ್ತಾ, ಹಾಗೂ ಎಲ್ಲ ಒಂದು ಪುರುಷ ನೌಕರರು ಹಾಗೂ ಮಹಿಳಾ ನೌಕರರು ಒಂದೇ ರೀತಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ರೂ ಸಹಿತವಾಗಿ ಒಬ್ಬ ಮಹಿಳಾ ನೌಕರರು ಕಚೇರಿಯಲ್ಲಾಗ್ಲಿ ಅಥವಾ ಶಾಲಾ ಕಾಲೇಜುಗಳಲ್ಲಾಗ್ಲಿ ಬಂದು ಬಂದು ಕೂರುವ ಕೂತಾಗ ಅವರ ಒಂದು ಪರಿಸ್ಥಿತಿ ಬೇರೆ ಆಗಿರುತ್ತೆ. ಅದೇ ರೀತಿಯಾಗಿ ಪುರುಷ ನೌಕರರದು ಒಂದ್ ರೀತಿಯಾಗಿ ಬೇರೆ ಆಗಿರುತ್ತೆ. ಅದೇ ರೀತಿಯಾಗಿ ನಮ್ಮ ಮಹಿಳಾ ನೌಕರರಿಗೆ ಹೆಚ್ಚು ಹೆಚ್ಚು ತಮ್ಮ ಆಸಕ್ತಿದಾಯಕ ವಿಷಯವನ್ನ, ಅವರಲ್ಲಿರ್ತಕ್ಕಂತಹ ಕ್ರಿಯಾಶೀಲತೆಯನ್ನ, ಸೃಜನಶೀಲತೆಯನ್ನ ಹೊರತಕ್ಕಂತ ಹೊರತರ್ತಕ್ಕಂತಹ ವ್ಯವಸ್ಥೆಯನ್ನ ಹಾಗೂ ಸಾಮಾಜಿಕವಾಗಿ ನಾವು ಹಲವಾರು ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೊಂಡು ಪರಿಸರ ಜಾಗೃತಿಯನ್ನ ಈ ಮೂಲಕ ಮಾಡಲು ಎಲ್ಲಾ ರೀತಿಯಾದಂತಹ ಒಂದು ಸಾಮಾಜಿಕವಾದ ಕಾರ್ಯಚಟುವಟಿಕೆಯನ್ನ ನಾವು ನಿರ್ವಹಿಸ್ತೀವಿ ಅಂತ ಹೇಳಿ ನಾವು ಜಿಲ್ಲಾ ಘಟಕ ಧಾರವಾಡದ ಮಹಿಳಾ ನೌಕರರ ಸಂಘದಿಂದ ನಾವು ಹೇಳ್ತಾ ಇದ್ವಿ.
ನಮಸ್ಕಾರ. ನಾನು ಜಿಲ್ಲಾ ಮಹಿಳಾ ನೌಕರರ ಸಂಘದ ಗೌರವ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇದನ್ನ ಹುಟ್ಟು ಹಾಕಿದವರು ಶ್ರೀಮತಿ ಶೈಲಜಾ ಮೇಡಮ್ ಅವರು ಹಾಗೂ ರಮಾ ಮೇಡಮ್ ಅವರು, ರಾಜ್ಯಾಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು. ಇವರು ಎರಡು ವರ್ಷದಿಂದ ಎಲ್ಲ ಸತತವಾಗಿ ಎಲ್ಲ ಇಲಾಖೆಯಲ್ಲಿ ಮಹಿಳೆಯರನ್ನ ಒಗ್ಗೂಡಿಸಿ ಧಾರವಾಡದಲ್ಲಿ ಒಂದು ಮಹಿಳಾ ನೌಕರರ ಸಂಘವನ್ನ ಮಾಡಬೇಕು ಅನ್ನೋದೊಂದು ಕನಸು ಕಂಡಿದ್ರು. ಅವರ ಕನಸು ಇವತ್ತು ನನಸಾಗ್ತಾ ಇದೆ. ಎಲ್ಲ ಇಲಾಖೆಗೆ ನಾವು ಹೋದಾಗ ಸಹ ಮಹಿಳಾ ನೌಕರರ ಬಗ್ಗೆ ಬಹಳ ಒಳ್ಳೆ ನಮಗೆ ಅಪ್ರೋಚ್ ಸಿಕ್ತು. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಮೇಡಮ್, ಮೊದಲೇ ಇದು ಆಗ್ಬೇಕಾಗಿತ್ತು ಅಂತ ಪ್ರತಿಯೊಬ್ಬ ಅಧಿಕಾರಿಗಳು ನಮಗೆ ಬಹಳ ಗೌರವ ಕೊಟ್ಟರು. ಮೇಡಮ್ ಅವರು ಆಲ್ರೆಡಿ ಇದ್ರ ಉದ್ದೇಶಗಳನ್ನ ಹೇಳಿದ್ದಾರೆ. ಒಕ್ಕಟ್ಟಾಗಿ ಒಂದೇ ದಿನ ಇದು ಕೆಲಸ ಮಾಡ್ಕೊಂಡು ನಾವು ಉದ್ಘಾಟನೆ ಮಾಡಿ ಕೊಡುವುದಲ್ಲ. ಮೇಡಮ್ ಅವರು ಹೇಳಿದ ಹಾಗೆ ಅವರ ಮಾರ್ಗದರ್ಶನದ ಮೇರೆಗೆ ಪ್ರತಿಯೊಂದು ಇಲಾಖೆಗಳಿಗೂ ಹೋಗಿ ಅವರ ಸಮಸ್ಯೆಗಳೇನಿದೆ, ಹೆಣ್ಣು ಮಕ್ಕಳು ಮುಕ್ತವಾಗಿ ಮಾತಾಡಕ್ಕೆ ಆಗಲ್ಲ ಅನ್ನೋದಕ್ಕೆ ಈ ವೇದಿಕೆ ಇರೋದು. ಅದಕ್ಕೆ ಇದನ್ನ ಒಳ್ಳೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತು ತುರ್ತಾಗಿ ಆ ಕ್ಯಾಬಿನೆಟ್ ಅವಶ್ಯಕತೆ ಮೀಟಿಂಗ್ ಇರೋದ್ರಿಂದ ಸಂತೋಷ್ ಲಾಡ್ ಅವರು ಇವತ್ತು ತುರ್ತಾಗಿ ಅವರು ಬೆಂಗಳೂರಿಗೆ ಹೋಗೋದು ಬಂತು ಪರಿಸ್ಥಿತಿ. ಅದಕ್ಕೆ ಅವರೇ ಡೇಟ್ ಕೊಟ್ಟಿದ್ದಕ್ಕೆ ಅವ್ರು ಹೇಳಿದ್ದ ಕಾರ್ಯಕ್ರಮದ ದಿನ ಇವತ್ತು ದಿನ ನಾವು ಇಟ್ಕೊಂಡಿದ್ವಿ, ಅವರು ಬರಕ್ಕಾಗ್ಲಿಲ್ಲ. ಯಾಕಂದ್ರೆ ನಮ್ಮೆಲ್ಲರ ಹೆಮ್ಮೆಯ ಸಂತೋಷ್ ಲಾಡ್ ಸರ್ ಅವರು ನಮ್ಮ ಹೆಣ್ಣು ಮಕ್ಕಳಿಗೆಲ್ಲ ಒಂದು ಋತುಸ್ರಾವದ ಒಂದು ರಜೆಯನ್ನು ಮಂಜೂರು ಮಾಡಿದ್ದಕ್ಕೆ ನಾವು ಅವರ ಬಗ್ಗೆ ಬಹಳ ಹೆಮ್ಮೆಯನ್ನು ಪಡ್ತೇವೆ. ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ಅವರಿಗೆ ಅನಂತ ಅನಂತ ನಮನಗಳನ್ನು ಹೇಳ್ತಾ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತ ಕೊಡಿ. ಈ ಕಾರ್ಯಕ್ರಮವನ್ನ ನೀವು ಮಾಧ್ಯಮದವರು ಮಹಿಳಾ ನೌಕರರ ಬಗ್ಗೆ ನೀವು ಹೆಚ್ಚಿನ ಪ್ರಚಾರ ಮಾಡಬೇಕು ಮತ್ತು ಹೆಚ್ಚಿನದಾಗಿ ನೀವು ಮಹಿಳೆಯರಿಗೆ ನೀವು ಆದ್ಯತೆಗಳನ್ನು ಕೊಡಬೇಕು. ಯಾಕಂದ್ರೆ ನಾವೇನಾದ್ರೂ ಬೆಳಿಬೇಕು ಅಂದ್ರೆ ಪುರುಷರು ಸಹ ನಮಗೆ ಸಾಥ್ ಇರಬೇಕು. ನಾವೇನು ಪುರುಷ ದ್ವೇಷಿಗಳಲ್ಲ. ದಯಮಾಡಿ ನೀವೆಲ್ಲರೂ ಸಹ ಎಲ್ಲಾ ಮಹಿಳಾ ನೌಕರರ ಪರವಾಗಿ ಮತ್ತೊಮ್ಮೆ ಈ ಜಿಲ್ಲಾ ಮಹಿಳಾ ನೌಕರರ ಸಂಘಕ್ಕೆ ಆಗಮಿಸಿದಂತ ಎಲ್ಲಾ ಪ್ರತಿಯೊಬ್ಬ ಗೌರವಾನ್ವಿತ ಮಹಿಳೆಯರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಜಿಲ್ಲಾ ನಮ್ಮ ಎಲ್ಲಾ ಕಮಿಟಿಯ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಸ್ವಾಗತ ಕೊಡ್ತಾ ಇದ್ದೀನಿ. ನಾನು ಶ್ರೀಮತಿ ವೀಣಾ ಹೊಸಮನಿ ಅಂತ ಜಿಲ್ಲಾ ಗೌರವ ಅಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಸುವರ್ಣ ಚೀಟಿನ್, ಕರ್ನಾಟಕ ರಾಜ್ಯ ಮಹಿಳೆಯರ ನೌಕರರ ಸಂಘ ಬೆಂಗಳೂರು ಜಿಲ್ಲಾ ಘಟಕ ಧಾರವಾಡದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅಸ್ತಿತ್ವ ಕಂಜಿ ಅಳುಕದವಳು, ಮಸ್ತಿ ಮೋಜಿ ಮರೆ ಮಾಡಿದವಳು, ಪ್ರೀತಿ ಹಂಚುವ ಪ್ರೇಮಮಯಿ, ಶಾಂತಿ ಸಹನೆಯ ಕರುಣಾಮಯಿ. ಅಂತಹ ಮಹಿಳೆಯ ಒಂದು ಒಗ್ಗಟ್ಟನ್ನ, ಒಂದು ಸಂಘಟನೆಯನ್ನ ಬಲಪಡಿಸಬೇಕು. ಅದಕ್ಕೆ ಅಸ್ತಿತ್ವವನ್ನು ಹುಟ್ಟು ಹಾಕಿದಂತ ನಮ್ಮ ರಾಜ್ಯದ ಹೆಮ್ಮೆಯ ಜಿಲ್ಲಾ ಹೆಮ್ಮೆಯ ಪ್ರಧಾನ ಕಾರ್ಯದರ್ಶಿ ಆದಂತ ಡಾಕ್ಟರ್ ಶೈಲಜಾ ಮೇಡಮ್ ಮತ್ತು ರಮಾ ಮೇಡಮ್ ಅವರು ರಾಜ್ಯಾಧ್ಯಕ್ಷರು ನಮ್ಮ ಜೊತೆಗೆ ಇವತ್ತು ಅದಾರಂದ್ರ ಈ ಎಲ್ಲಾ ಮಹಿಳೆಯರು ಇಲ್ಲಿ ಸೇರಕ ಕಾರಣ ಅವರು. ಯಾಕಂದ್ರ ನಮಗ ಪ್ರತಿನಿತ್ಯ ದಿನನಿತ್ಯದ ಕೆಲಸದೊಳಗ ನಾವು ಮಹಿಳೆಯರು ನೈಂಟಿ ಪರ್ಸೆಂಟ್ ನಾವು ಎಲ್ಲಾ ಇಲಾಖೆ ಒಳಗ ಕೆಲಸ ಮಾಡ್ತಾ ಇದೀವಿ. ಆದ್ರೆ ಬೆಳಗ್ಗೆ ಒಂದು ಹತ್ತು ಗಂಟೆಯಿಂದ ಎಂಟು ಗಂಟೆವರೆಗೂ ನಾವು ಒಂದು ಆ ವ್ಯವಸ್ಥೆಯನ್ನ, ಸಾರ್ವಜನಿಕ ವ್ಯವಸ್ಥೆಯನ್ನ ನಿಭಾಯಿಸಿ ಒಂದು ಕುಟುಂಬದ ವ್ಯವಸ್ಥೆಯನ್ನು ನಿಭಾಯಿಸ್ತೀವಿ. ಆದ್ರೆ ಯಾವುದಕ್ಕೂ ಒಂದು ವಿಶ್ರಾಂತಿ ತೆಗೆದುಕೊಳ್ಳದೆ ಒಂದು ಸ್ನೇಹಮಯಿ, ಕರುಣಾಮಯಿ, ಮಾತೃ ಹೃದಯಿ ಮತ್ತು ಹೆಣ್ಣಿಗೆ ಮಾತ್ರ ಆ ಶಕ್ತಿ ಇರುವುದು. ಆ ಹೆಣ್ಣು ಸರ್ಕಾರಿ ನೌಕರಿಯಲ್ಲೂ ಕೂಡ ಇವತ್ತಿನ ದಿನ ಒಂದು ಉನ್ನತ ಒಂದು ಉನ್ನತ ಉನ್ನತವಾದಂತಹ ಹುದ್ದೆಗಳಲ್ಲಿ ಇದ್ದಾರೆ. ಅವ್ರು ಎಲ್ಲರನ್ನು ಒಂದು ಒಟ್ಟುಗೂಡಿಸಿ ಯಾ- ಇಲ್ಲಿ ಈ ಒಟ್ಟುಗೂಡ್ಸಕ್ಕೆ ಒಂದು ವೇದಿಕೆಗೆ ಕಾರಣ ಅಂತಂದ್ರ ಅವ್ರಿಗಿರುವಂತ ಹಲವಾರು ಸಮಸ್ಯೆಗಳು. ಎಲ್ಲರೂ ತಮ್ಮ ಸಮಸ್ಯೆಗಳನ್ನ, ತಮ್ಮ ಅಳಲುಗಳನ್ನ ನುಂಗಿಕೊಂಡು ಇಂದಿನ ದಿನ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಮುಂದೆ ಅವರೆಲ್ಲರೂ ನಮ್ಮ ಒಳಗೊಳ್ಳುವಿಕೆ ಎಲ್ಲ ಒಂದು ಒಗ್ಗಟ್ಟಾಗಿ ಒಂದು ಸಂಘಟನೆಯಲ್ಲಿ ತೊಡಗಿಕೊಂಡು ಒಂದು ನಮ್ಮ ದಿನನಿತ್ಯದ ಕಾರ್ಯ ಕೆಲಸಗಳಲ್ಲಿ ಯಾವುದೇ ತೊಂದರೆ ಬಂದ್ರು, ಅಡೆತಡೆಗಳು ಬಂದ್ರು ಅದನ್ನ ನಿವಾರಿಸಿಕೊಂಡು ನಾವು ಆ ಸಂಘಟನೆಯ ಮೂಲಕ ಅತ್ಯಂತ ಪರಿಸರ ಸ್ನೇಹಮಯಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಹಲವಾರು ನಮ್ಮ ಬೈಲಾದಲ್ಲಿ ಹಲವಾರು ಒಂದು ಮಹಿಳಾ ಸಂಘಟನೆ ಪರ ಸಾರ್ವಜನಿಕ ಮತ್ತು ಸಾಮಾಜಿಕ ರಂಗದಲ್ಲಿ ಉನ್ನತವಾದಂತಹ ಕೆಲಸಗಳನ್ನ ನಾವು ನಿರ್ವಹಿಸಬೇಕಂತ ಹೇಳಿ ಕಾರ ಹಲವಾರು ಯೋಜನೆಗಳು, ಹಲವಾರು ಕನಸುಗಳು, ಹಲವಾರು ಉತ್ತಮವಾದಂತಹ ರೂಪುರೇಷೆಗಳನ್ನ ನಾವು ಇನ್ನು ಮುಂದೆ ಹಾಕೊಳ್ತಾ ಇದ್ದೀವಿ. ಇದು ಕೇವಲ ಉದ್ಘಾಟನೆ ಮಾತ್ರ. ಇನ್ನು ಮುಂದೆ ಪ್ರತಿ ತಿಂಗಳು, ಪ್ರತಿ ಒಂದು ವರ್ಷದಲ್ಲಿ ಹಲವಾರು ನಾವು ಯೋಜನೆಗಳನ್ನ ಹಾಕೊಂಡು ಆ ಕೆಲಸ ನಿರ್ವಹಿಸ್ತೀವಿ. ಆದ್ರೆ ಎಲ್ಲಾ ಮಹಿಳೆಯರು ಇದರಲ್ಲಿ ಕಡ್ಡಾಯವಾಗಿ ನಾವು ಭಾಗವಹಿಸಬೇಕು. ನಮ್ಮದೇ ಆದ ಸಂಘಟನೆ, ನಮ್ಮದೇ ಆದಂತ ಇದು ಸ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕಿಂತನೂ ಮಹಿಳಾ ನೌಕರರ ಸಂಘ ನಾವು ಇದು ಹುಟ್ಟು ಹಾಕ್ಬೇಕಂತ ಕಾರಣ ಅಂತಂದ್ರೆ ನಾವು ಯಾವುದ್ರಲ್ಲೂ ಪಾಲ್ಗೊಳ್ತಾ ಇಲ್ಲ. ಖಂಡಿತವಾಗಿ ಕೆಲಸ ಮಾಡ್ತಿದೀವಿ, ನೈಂಟಿ ಪರ್ಸೆಂಟ್ ಕೆಲಸ ಮಾಡ್ತಿದ್ವಿ, ಆದ್ರೆ ಪಾಲ್ಗೊಳ್ಳುವಿಕೆ ಕಡಿಮೆ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಈ ಒಂದು ಸಂಘಟನೆಯಲ್ಲಿ ಒಗ್ಗೂಡಿ ಕೈ ಜೋಡಿಸಿ ಎಲ್ಲರೂ ಅಕ್ಕ ತಂಗಿಯರಾಗಿ, ಸಹೋದರಿಯಾಗಿ, ತಾಯಿಯಾಗಿ ಎಲ್ಲ ಒಂದು ಶಕ್ ಎಲ್ಲ ಒಂದು ಪಾತ್ರವನ್ನ ನಿಭಾಯಿಸಿ ಖಂಡಿತವಾಗಿಯೂ ನಾವು ಸರ್ಕಾರಿ ನೌಕರಿ ಸರ್ಕಾರಿ ನೌಕರರ ಮಹಿಳೆಯರ ಸಂಘವನ್ನ ಗೆಲ್ಲಿಸೋಣ. ಜೈ ನಾರಿ ಶಕ್ತಿ.